ನಮಸ್ಕಾರ ಡಾಕ್ಟರ್ ಆಂಜನಪ್ಪ. ಹೃದಯಾಘಾತದ ಬಗ್ಗೆ ನಾನು ಮಾತನಾಡುವಾಗ ಈಚೀಚೆಗೆ ಯಂಗ್ಸ್ಟರ್ಸ್ ಸಾಯ್ತಾ ಇದ್ದಾರೆ ಅಥವಾ ತುಂಬಾ ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ತಿದೆ ಅಂತ ಒಂದು ಪದವನ್ನು ಯೂಸ್ ಮಾಡಿದೆ. ನಮ್ಮೆಲ್ರಿಗೂ ಗೊತ್ತಿದೆ, ಒಂದು ಪ್ಯಾಂಡೆಮಿಕ್ ಕಾಯಿಲೆ ಕೊರೋನಾ ಕೋವಿಡ್-19 3 ವರ್ಷ 3 ಅಲೆಯಲ್ಲಿ ನಮ್ಮನ್ನ ಇಡೀ ಪ್ರಪಂಚವನ್ನ ಹೆಂಗೆ ಆಟ ಆಡಿಸ್ತು, ಎಷ್ಟು ಸಾವು ನೋವುಗಳನ್ನ ಕಂಡು ಇವತ್ತು ರಿಕವರಿ ಆಗ್ಬಿಟ್ಟಿದೀವಿ ದೇವ್ರ ದಯದಿಂದ. ಇವತ್ತೆಲ್ಲಿ ಕೊರೋನಾ ಇಲ್ಲ. ಆದರೆ ಕೊರೋನಾ ಬಂದು ಹೋದ್ಮೇಲೆ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗಿದೆ ಅಂತ ಅನೇಕ ಮಾಧ್ಯಮಗಳಲ್ಲಿ, ಅನೇಕ ರಿಸರ್ಚ್ ಪೇಪರ್ಗಳಲ್ಲಿ ಬರ್ತಾ ಇದೆ. ಕೆಲವರು ವ್ಯಾಕ್ಸಿನ್ ಹಾಕೊಂಡ ಮೇಲೆ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಾ ಇದೆ ಅಂತ ಮಾತಾಡ್ಕೋತಾರೆ. ನಾನೊಬ್ಬ ವೈದ್ಯನಾಗಿ ನಿಮ್ಗೆ ಏನ್ ತಿಳಿಸ್ತೀನಿ ಅಂದ್ರೆ, ಈ ಕೊರೋನಾ ಕಾಯಿಲೆ ಶ್ವಾಸಕೋಶದ ಕಾಯಿಲೆ, ಬಟ್ ಅನ್ಫಾರ್ಚುನೇಟ್ಲಿ ರಕ್ತನಾಳಕ್ಕೂ ಅದು ತೊಂದರೆ ತಂದು ಕೊಡುತ್ತೆ. ಯಾಕಂದ್ರೆ ರಕ್ತ ಹೆಪ್ಪುಗಟ್ಟಿ ರಕ್ತನಾಳದಲ್ಲಿ ಕ್ಲಾಟ್ ಆಗಿ ಎಷ್ಟೋ ಜನ ಪಲ್ಮನರಿ ಎಂಬಾಲಿಸಮ್ಮು ಅಥವಾ ಹಾರ್ಟ್ ಅಟ್ಯಾಕ್ ಆಗಿ ಕೋವಿಡ್ ಸಮಯದಲ್ಲಿ ಸತ್ತೋದ್ರು. ಬಟ್ ಈಗ ಎಲ್ಲ ರಿಕವರಿ ಆದ್ಮೇಲೆ ನಿಜವಾಗ್ಲೂ ಹಾರ್ಟ್ ಅಟ್ಯಾಕ್ ಆಗುತ್ತಾ, ನಿಜವಾಗ್ಲೂ ಕ್ಲಾಟ್ಸ್ ಇದೆಯಾ? ನೋಡಿ, ನಮ್ಮಲ್ಲಿ ಕೆಲವು ಕ್ರಾನಿಕ್ ಡಿಸೀಸ್, ಇವತ್ತು ಕೋವಿಡ್ ಇಲ್ದಿರೂ ಕೂಡ ಲಾಂಗ್ ಕೋವಿಡ್ ಅಂತೀವಿ. ಇವಾಗ ನಾನು ಅಡ್ಮಿಟ್ ಆಗಿದ್ದೆ, ಕೋವಿಡ್ ಪಾಸಿಟಿವ್ ಆಗಿ ರಿಕವರಿ ಆಗಿದ್ದೀನಿ. ನಾನು ಯಾಕೆ ಕೇರ್ಫುಲ್ ಆಗಿರಬೇಕು ಅಂದರೆ, ಕೋವಿಡ್ ಬಂದು ಹೋದ್ಮೇಲೆ 5% ಜನಕ್ಕೆ ಸ್ಟ್ಯಾಟಿಸ್ಟಿಕ್ಸ್ ಬಂದಿದೆ, ಲೆಸ್ ದೆನ್ 5%ಗೆ ಈ ಕ್ಲಾಟ್ ಮೆಕ್ಯಾನಿಸಮ್ ಇನ್ನೂ ನಡೀತಾ ಇದೆ, ಅದರಿಂದ ಹೃದಯಾಘಾತ ಆಗ್ಬೋದು ಅಂತ. ಇದು ಲಾಟ್ ಆಫ್ ICMR research ಬಂದಿದೆ ತುಂಬ. ಇವೆಲ್ಲ ಆಕ್ಚುಲಿ ನಾವೆಲ್ಲ ಮೆಡಿಕಲ್ ಕಾಲೇಜ್ನಾಗ ಕೂತು ಮಾತಾಡೋಂಥ ಪದಗಳಿವು. ಜನಸಾಮಾನ್ಯರ ಮುಂದೆ ಇಂಥವನ್ನೆಲ್ಲ ಹೇಳಿ ಗೊಂದಲ ಎಬ್ಬಿಸಬಾರ್ದು. ಯಾಕಂದ್ರೆ ನೀವು ನೋಡಿರ್ತೀರಿ, ಲಂಡನ್ ಒಳಗೆ ಕೋರ್ಟ್ ಒಪ್ಕೊತು, ಆ ಕಂಪನಿ ಒಪ್ಕೊಂತು ಅಂತ. ಮೊನ್ನೆ ICMRನಲ್ಲಿ ಅವರೆಲ್ಲ ನಿಮ್ಯಾಸ್ನಿಂದ ಒಂದು ರಿಸರ್ಚ್ ಬಂದಿದೆ. ಒಂದು 220 ಜನ ಇಟ್ಕೊಂಡು ಅವರು ಸ್ಟಡಿ ಮಾಡಿಬಿಟ್ಟು ರಿಸರ್ಚ್ ಮಾಡಿಬಿಟ್ಟು ಪ್ರಪಂಚದ 700 ಕೋಟಿ, ನಮ್ಮ ಭಾರತದಲ್ಲಿ 140 ಕೋಟಿ, ಇಷ್ಟು ಜನಕ್ಕೆ ಅಪ್ಲೈ ಮಾಡಂಗೆ ಮಾತಾಡಿದರೆ ಅದು ಜನಸಾಮಾನ್ಯರಲ್ಲಿ ಭಯ ಹುಟ್ಟಿಸುತ್ತೆ. ನಾನೊಬ್ಬ ಮೆಡಿಕಲ್ ಕಾಲೇಜ್ ಟೀಚರ್ ಆಗಿ ನಿಮಗೇನು ರೀಚ್ ಆಗಬೇಕು ಅಷ್ಟೇ ರೀಚ್ ಆಗಬೇಕು. ನಾನು ಹಂಗೆ ಹೇಳಿದರೆ ನಿಮಗೆ ಭಯ ಬರುತ್ತೆ. ಅದರಿಂದ ದಯವಿಟ್ಟು ಹೇಳ್ತೀನಿ, ಅಂಥ ಆತಂಕ ಅಲ್ಲ. ಸೊ ಕೋವಿಡಿಂದ ಉಳ್ಕೊಂಡಿದ್ದೀರಿ, ಏನನ್ನ ಹಾರ್ಟ್ ಅಟ್ಯಾಕ್ ಆದರೆ ಆಗೋ ಪಾಸಿಬಿಲಿಟಿ ಸ್ವಲ್ಪ ಜಾಸ್ತಿ ಇದೆ, ಹಾಸ್ಪಿಟ್ಲಿಗೆ ಹೋಗಿ ಉಳ್ಕೊಂಡು ಬರ್ತೀರಿ. ಹಂಗನ್ಕೊಂಡು ಅಯ್ಯೋ ನನಗೆ ಕೋವಿಡ್ ಬಂದ್ಬಿಡ್ತಲ್ಲ, ನಾನು ಇವಾಗ ಹಾರ್ಟ್ ಅಟ್ಯಾಕ್ ಉಳ್ಕೊಂಡಿದ್ದೆ, ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಟ್ರೆ ಏನು ಅಂತ ಹೆದರ್ಕೋಬೇಡಿ. ಎರಡನೇದು ಬಹಳ ಮುಖ್ಯವಾದ್ದು, ಅನ್ಫಾರ್ಚುನೇಟ್ಲಿ ಈ ವಾಟ್ಸಪ್ ಮೀಡಿಯಾ ಇದೆಯಲ್ಲ, ವಾಟ್ಸಪ್ ಯೂನಿವರ್ಸಿಟಿ ಅಂತೀವಿ ನಾವು, ಅದಕ್ಕೊಂದು ವೈಸ್ ಚಾನ್ಸಲರ್ ಇಲ್ಲ, ಒಂದು ರಿಜಿಸ್ಟ್ರಾರ್ ಇಲ್ಲ. ತಲೆಗೆ ಬಂದಿದ್ದು ಬರೀತಾರೆ, ಬಾಯಿಗೆ ಬಂದಿದ್ದು ಮಾತಾಡ್ತಾರೆ, ಅವ್ನ ಕ್ವಾಲಿಫಿಕೇಶನ್ ಏನು ಗೊತ್ತಿರಲ್ಲ. ಕೋವಿಡ್ ಶೀಲ್ಡ್ ವ್ಯಾಕ್ಸಿನ್ ತಗೊಂಡ ಮೇಲೆ ತುಂಬ ಜನಕ್ಕೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅಂತ ಅನೇಕ ಸುದ್ದಿ ಬಂತು. ಈಗ ನಾನು Jayadeva Institute of Cardiology director ಇವಾಗ ಇರೋ ಅಂಥ ನಮ್ಮ ಫಿಸಿಷಿಯನ್ ಅವ್ರು, ನಾವು ಅವರೆಲ್ಲ ಕ್ಲಾಸ್ಮೇಟ್ಸು, ಲಾಟ್ ಆಫ್ ರಿಸರ್ಚ್ ನಡೆದಿದೆ.
ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ವ್ಯಾಕ್ಸಿನ್ಗೂ ನಿಮ್ಗೆ ಆಗ್ತಿರೋ ಹಾರ್ಟ್ ಅಟ್ಯಾಕ್ಗೂ ಸಂಬಂಧ ಇಲ್ಲ. This has been proved beyond doubt. ನಾನು 3 ಕೋವಿಶೀಲ್ಡ್, ನಮ್ಮ ರವೀಂದ್ರನಾಥ್ ಮೊನ್ನೆ ತಾನೇ ಸರ್ಕಾರ ಅವ್ರನ್ನ ಕೇಳ್ಕೊಂಡಿತ್ತು, ಒಂದು ಟೀಮ್ ಮಾಡಿ ನೀವು ಈ ವ್ಯಾಕ್ಸಿನ್ನಿಂದ ಏನಾದರೂ ಜನಗಳಿಗೆ ತೊಂದರೆ ಆಗಿದೆಯಾ ಅಂತ. ವ್ಯಾಕ್ಸಿನ್ಗಾನ ಕಂಡುಹಿಡಿದಿದ್ರೆ ಇನ್ನ ಸಾವಿರಾರು ಜನ ಸತ್ತೋಗಿರೋರು. ವ್ಯಾಕ್ಸಿನ್ ಬಗ್ಗೆ ಮಾತನಾಡ್ಬೇಕಾದ್ರೆ ಜನಗಳು ನಿಮ್ಗೆ ಅರ್ಥ ಆಗಲ್ಲ, ನಾನು ಹೇಳ್ತೀನಿ ಕೇಳಿ. ಲಸಿಕೆ ಅಂತ ಏನಂತೀರಲ್ಲ ನೀವು, ಇವಾಗ ಒಬ್ಬ ಮನುಷ್ಯನಿಗೆ ಇದ್ಕಿದ್ದಂಗೆ ಕೊರೋನಾ ಬಂದ್ರೆ ನನ್ನ ದೇಹದಲ್ಲಿ ಇಮ್ಯೂನ್ ಸಿಸ್ಟಮ್ ಅಂತ ಇರುತ್ತೆ. ಅಂದ್ರೆ ಇಮ್ಯೂನ್ ಸಿಸ್ಟಮ್ ಅಂದ್ರೆ ನನ್ನ ಸೋಲ್ಜರ್ಸ್, WBCs, ಅವು ಗೊತ್ತಿರಲಿಲ್ಲ ಹೊರಗಡೆಯಿಂದ ಬರೋ ಫಾರಿನ್ ಬಾಡಿನ ಹೆಂಗ್ ಅಟ್ಯಾಕ್ ಮಾಡ್ಬೇಕು ಅಂತ. ಬಂದ್ಮೇಲೆ ಅಟ್ಯಾಕ್ ಮಾಡಕ್ ನೋಡ್ತವೆ. ಅದು ಅಪ್ಪರ್ ಎಂಡ್ ತಗೊಂಡ್ರೆ ಇದು ಸೋತೋಗಿ ಸತ್ತೋಗ್ತಾನೆ. ಇದು ಅಪ್ಪರ್ ಎಂಡ್ ಆದ್ರೆ ಅವನ್ ಕೊಂದ್ಬಿಟ್ಟು ಆಂಟಿಬಾಡಿನ ರೆಡಿ ಮಾಡ್ಬಿಡುತ್ತೆ. ನೆಕ್ಸ್ಟ್ ಅವನಿಗೇನು ತೊಂದರೆ ಆಗಲ್ಲ. ಇದನ್ನೇ ನಾವು ವ್ಯಾಕ್ಸಿನ್ ಕೊಟ್ಟು ಮಾಡ್ತೀವಿ. ಒಬ್ಬ ಮನುಷ್ಯ ನಾರ್ಮಲ್ ಇರ್ತಾನೆ, ಅವನಿಗೆ ವ್ಯಾಕ್ಸಿನ್ ಅಂದ್ರೆ ಏನು ಅಂದ್ರೆ ಕಿಲ್ಡ್ ವೈರಸ್, ಲೈವ್ ವೈರಸ್ ಹೆಂಗ್ ಬಂದು ಅಟ್ಯಾಕ್ ಮಾಡುತ್ತಲ್ಲ, ಅದ್ರ ಬದಲು ಕೊಂದಿರೋ ವೈರಸ್ನ ಅಲ್ಟಿಮೇಟ್ಲಿ ನನ್ನ ಸಿಸ್ಟಮ್ ಏನ್ ಗೊತ್ತಾಗುತ್ತೆ ಅಂದ್ರೆ ಅದು ಸತ್ತಿದೆಯೋ ಬದುಕಿದೆಯೋ ಅದಕ್ಕೆ ಬೇಕಿಲ್ಲ, ಅದು ಆಂಟಿಜೆನ್ ಯಾವುದು ಅಂತ ನೋಡ್ಕೊಳ್ಳುತ್ತೆ ನನ್ನ ಸೋಲ್ಜರ್ಸ್, ನನ್ನ ಇಮ್ಯೂನ್ ಸಿಸ್ಟಮ್. ನೋಡಿ, ಇಮ್ಯೂನ್ ಸಿಸ್ಟಮ್ ನಲ್ಲಿ ಮಾತನಾಡುವಾಗ ತುಂಬಾ ಜನಕ್ಕೆ ಕನ್ಫ್ಯೂಸ್ ಮಾಡಿ ಇಟ್ಬಿಡ್ತಾರೆ. ಆಯುರ್ವೇದ ಒಂದ್ ಹೇಳ್ತಾರೆ, ಹೋಮಿಯೋಪತಿ ಒಂದ್ ಹೇಳ್ತಾರೆ, ನ್ಯಾಚುರೋಪತಿ ಒಂದ್ ಹೇಳ್ತಾರೆ. ನಾನು ಕರೆಕ್ಟ್ ವಿಜ್ಞಾನ ಹೇಳ್ತೀನಿ. ಇಮ್ಯೂನ್ ಸಿಸ್ಟಮ್ ಅಂದ್ರೆ ಇನ್ ಬಿಲ್ಟ್ ಸಿಸ್ಟಮ್. ನಮ್ಮ ದೇಹದಲ್ಲಿ ದೇವರು ಹುಟ್ಟಿದಾಗೆ ಇಮ್ಯೂನ್ ಸಿಸ್ಟಮ್ ಕೊಟ್ಟಿರ್ತಾನೆ. ಯಾವ ಅಂದ್ರೆ lymph nodes, liver, spleen, bone marrow, ಇವೆಲ್ಲದರೊಳಗಿನ WBCs ಅಂದ್ರೆ ಬಿಳಿ ರಕ್ತ ಕಣಗಳು, ನಮ್ಮ ಸೋಲ್ಜರ್ಸ್, ಅವು ರೆಡಿ ಇರ್ತವೆ. ಸೊ ಇವಾಗ ಏನಾಗುತ್ತೆ, ಅವನಿಗೆ ಕಾಯಿಲೆ ಬಂದಿಲ್ಲ, ಬಂದ್ರು ಏನು ಆಗ್ಬಾರ್ದು ಅಂತ ಮಾಡ್ಬೇಕಾದ್ರೆ ವ್ಯಾಕ್ಸಿನ್ ಕೊಡ್ತೀವಿ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ಲು ಇವತ್ತು ಭೂಮಿಯಿಂದ ಎರಾಡಿಕೇಟ್ ಆಗಿರೋ ಸ್ಮಾಲ್ ಪಾಕ್ಸ್. ಇವತ್ತು ಭೂಮಿ ಮೇಲೆ ಇಲ್ಲ ಕಾಯಿಲೆ. ಯಾಕೆ? ವ್ಯಾಕ್ಸಿನ್ ಕೊಟ್ಟು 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 ಜನಗಳನ್ನ ರೆಸಿಸ್ಟೆನ್ಸ್ ಮಾಡಿ ಮಾಡಿ ಅದೇ ಕೆಲಸನ ಇವತ್ತು ಪೋಲಿಯೋ ಒಳಗೆ ಮಾಡ್ತಾ ಇದೀವಿ ನಾವು. ಮಕ್ಕಳಿಗೆ ಪೋಲಿಯೋ ಡ್ರಾಪ್ಸ್ ಹಾಕಿ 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 ಪೋಲಿಯೋ ವೈರಸ್ಸನ್ನೇ ಭೂಮಿಯಿಂದ ಎರಾಡಿಕೇಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ, ಅಂಥ ಪ್ರಯತ್ನದಲ್ಲಿ ಇದು ಒಂದು ವ್ಯಾಕ್ಸಿನ್. ಏನಂದ್ರೆ ಈ ವ್ಯಾಕ್ಸಿನ್ ಮೇಲೆ ಒಂದು ಕಾಮೆಂಟ್ ಏನಂದ್ರೆ ಬಹಳ ಬೇಗ ಮಾರ್ಕೆಟಿಗೆ ಬಂದ್ಬಿಡ್ತು ಅಂತ. ನೋಡಿ, ಒಂದು ವ್ಯಾಕ್ಸಿನ್ ಈಚೆ ಬರ್ಬೇಕಾದ್ರೆ 4 ಹಂತದಲ್ಲಿ ಬರುತ್ತೆ. Animal experiment, human trial, human experiment, ಕೊನೆಗೆ ಅದ್ರ ಸೇಫ್ಟಿ ನೋಡ್ಕೊಂಡು ಮಾರ್ಕೆಟಿಗೆ ಬರುತ್ತೆ. ಬಟ್ ಎಮರ್ಜೆನ್ಸಿ ಟೈಮ್ನಲ್ಲಿ ಈ 3 ಸ್ಟೆಪ್ ಮಾಡ್ತಾರೆ, ಸ್ವಲ್ಪ ಬೇಗ ರಿಲೀಸ್ ಮಾಡ್ತಾರೆ. ಆದರೆ ವಿಜ್ಞಾನಿಗಳ ಪರಿಶ್ರಮ, ನಿಮ್ಗೆ ಇಲ್ಲಿ ಇನ್ನೊಂದು ಮಾತು ಹೇಳ್ತೀನಿ, ಇಡೀ ಪ್ರಪಂಚದಲ್ಲೇ ಬೆಸ್ಟ್ ವ್ಯಾಕ್ಸಿನ್ ತಯಾರು ಮಾಡುವ ದೇಶ ಅಂದ್ರೆ ಭಾರತ ದೇಶ. ನಮ್ಮ ಸೀರಮ್ ಇನ್ಸ್ಟಿಟ್ಯೂಟ್ ಆಗಲಿ, ಪೂನಾ ಇನ್ಸ್ಟಿಟ್ಯೂಟ್ ಆಗಲಿ, ಇಡೀ ಪ್ರಪಂಚಕ್ಕೆ ವ್ಯಾಕ್ಸಿನ್ ಸಪ್ಲೈ ಮಾಡೋ ಕೆಪಾಸಿಟಿ ಇರೋದು ನಮಗೆ ಮಾತ್ರ. ನಮ್ಮ ವಿಜ್ಞಾನಿಗಳಿಗೆ ಗೌರವ ಕೊಡಬೇಕು. ಅವರು ತಯಾರು ಮಾಡಿದಂಥ ವ್ಯಾಕ್ಸಿನ್ ಮೇಲೆ ಗೂಬೆ ಕುಂಡ್ರಿಸ್ಬಾರ್ದು. ಪ್ಲೀಸ್, ನಾನೊಬ್ಬ ಸೈಂಟಿಸ್ಟ್ ಆಗಿ, ಒಬ್ಬ ವಿಜ್ಞಾನಿಯಾಗಿ, ನಾನು ಕತೆ ಹೊಡಿತಿಲ್ಲ, ನಾನೇ 3 ಇಂಜೆಕ್ಷನ್ ತೊಗೊಂಡಿದ್ದೀನಿ. ಸೊ ಹಂಗಾಗಿ ಏನೂ ಅದರಿಂದ ಇವಾಗ ತಗೊಂಡಿರೋರು ಯಾರು ಹೆದರ್ಕೊಳ್ಬೇಡಿ. ನಾನು ವ್ಯಾಕ್ಸಿನ್ ಯಾರ್ದೋ ಡಾಕ್ಟರ್ ಮಾತು ಕೇಳಿ ತೊಗೊಂಬಿಟ್ಟೆ ಹಿಂಗಾಗೋಯ್ತು ಅಂತ.
ಡೆಫಿನೆಟ್ಲಿ ಕೋವಿಡ್ ಇಂದ ರಿಕವರಿ ಆದವ್ರಿಗೆ ಬೇರೆ ಕಾಯಿಲೆಗಳು, ಒಂದು ಹಾರ್ಟ್ ಕಾಯಿಲೆ ಇರ್ಬೋದು, ಮತ್ತೆ ಲಂಗ್ ಫೈಬ್ರೋಸಿಸ್ ಅಂತೀವಿ ನಾವು, ಅದಾಗ್ಬೋದು. ಇವೆಲ್ಲ ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ನಾನು ಕೋವಿಡ್ನಾಗ ಅಡ್ಮಿಟ್ ಆಗಿ ರಿಕವರಿ ಆಗ್ತೀನಿ, ಮನೆಗೆ ಬರ್ತೀನಿ, ವ್ಯಾಕ್ಸಿನ್ನು ತೊಗೊಂಡಿದ್ದೀನಿ. ನನಗೆ ಒಂದಿನ ಇದ್ಕಿದ್ದಂಗೆ ಮನೆಯಲ್ಲಿ ಏನೋ ನೋಡ್ತಿರೋ ಒಂಥರ ಭಯ. ಏನು ಭಯ ಅಂದರೆ, ನಾನು ಭಾಳ ಸಾರಿ ಟ್ರಾವೆಲ್ ಮಾಡ್ತಿರ್ತೀನಿ, AC ಬಸ್ನಾಗ ಹೋಗೋವಾಗೆ ಉಸಿರು ಸಿಕ್ಕಾಕೊಂಡು ಸತ್ತೋಗ್ಬಿಟ್ರೆ ನನಗೆ ಆಶ್ಚರ್ಯ ಆಯಿತು. ಬೀಯಿಂಗ್ ಎ ಡಾಕ್ಟರ್ ನನಗೆ ಯಾಕಿಂತ ಭಯ ಬರ್ತಾ ಇದೆ ಅಂತ. ಡಾಕ್ಟರ್ ಜಗದೀಶ್, ಅಭಯ ಹಾಸ್ಪಿಟ್ಲ್ ಸೈಕಿಯಾಟ್ರಿಸ್ಟ್, ನನ್ನ ಫ್ರೆಂಡ್, ಫೋನ್ ಮಾಡಿದೆ. ಜಗದೀಶ್ ಯಾಕೋ ಅವಾಗ ಹೇಳಿದರು, ಅಂಜನಪ್ಪ ನೀನೊಬ್ಬನಿಗೆ ಅಲ್ಲ, 5% ಆಫ್ ರಿಕವರ್ಡ್ ಕೋವಿಡ್ ಪೇಷಂಟ್ಸ್ಗೆ ಈ ಥರ ಸೈಕಲಾಜಿಕಲ್ ಪ್ರಾಬ್ಲಮ್ ಆಗ್ತಾ ಇದೆ, ನೀನು ಒಂದು ಟ್ಯಾಬ್ಲೆಟ್ ಹೇಳ್ತೀನಿ ತಗೋ ಅಂದರು. ತಗೊಂಡೆ, ಚೆನ್ನಾಗಾಗ್ಬಿಟ್ಟೆ. ಈ ಎಕ್ಸಾಂಪಲ್ ಯಾಕೆ ಕೊಡ್ತೀನಿ ಅಂದರೆ, ನಿಮಗೆ ವೈಜ್ಞಾನಿಕ ಅರಿವು ಇರಬೇಕು. ಯಾರೋ ಒಂದು ತಪ್ಪು ಹೇಳಿದ್ರೆ ನೀವು ಅದನ್ನು ತಿಳ್ಕೊಬಾರ್ದು. ನಿಮ್ಮ ಇಮ್ಯೂನ್ ಸಿಸ್ಟಮ್ಮು ಚೆನ್ನಾಗಿ ಕಾಪಾಡ್ಕೋಬೇಕು ಅಂದರೆ, ನಾನು ಭಾಳ ಸುಲಭನಾಗಿ, ನಾನು ಹಳ್ಳಿ ರೈತನ ಮಗ, ನಾನು ನೋಡಕ್ಕೆ ನೀನು ಹೆಂಗಿದ್ರು ಕೂಡ ನಾನು ಎಷ್ಟು ಸರಳವಾಗಿ ಹೇಳ್ತೀನಿ ಅಂದರೆ, ನಿಮ್ಗೆ ಇಮ್ಯೂನ್ ಸಿಸ್ಟಮ್ ಚೆನ್ನಾಗಾಗಬೇಕು ಅಂದರೆ ಮಾರ್ಕೆಟ್ನಾಗ ಸಿರೋ 1000 ರೂಪಾಯಿ ಬಾಟ್ಲು ತೊಗೊಂಡು ಕುಡಿಬೇಕಾ? ಆನೆಸ್ಟ್ಲಿ ಇಲ್ಲ. ಅಮ್ಮ ಮಾಡಿದ ಅಡುಗೆಯನ್ನು ಹೊಟ್ಟೆ ತುಂಬ ಉಣ್ಣಿ, ಹೆಂಡತಿ ಮಾಡಿದ ಅಡುಗೆನ ಖುಷಿ ಖುಷಿಯಾಗಿ ಉಣ್ಣಿ, ನಿಮ್ಮ ಇಮ್ಯುನಿಟಿ ಜಾಸ್ತಿ ಆಗುತ್ತೆ. ಅದಕ್ಕಿಂತ ಇಂಪಾರ್ಟೆಂಟ್ ಇಮ್ಯುನಿಟಿ ಬಗ್ಗೆ ನಾನು ಮಾತನಾಡುವಾಗ ನಾನು ಭಾಳ ಸರಿ ಈ ಪದ ಯೂಸ್ ಮಾಡಿದ್ದೀನಿ. ಹಳ್ಳಿ ಕಡೆ ಒಂದು ಮಾತಿತ್ತು, ಕೋಣೆ ಮಕ್ಕಳು ಕೊಳ್ತ್ಕೊಂಡೋದು, ಬೀದಿ ಮಕ್ಕಳು ಬೆಳ್ಕೊಂಡೋದು. ಏನ್ರಿ ಡಾಕ್ಟ್ರ್ ಇದರ ಅರ್ಥ ಅಂದ್ರೆ, ನಾವು ಚಿಕ್ಕ ಹುಡುಗರಾಗೇನೆ ಎಮ್ಮೆ ಮೇಲೆ ಸವಾರಿ ಮಾಡಿದ್ದೀನಿ, ಕುಂಟೆ ಒಳಗೆ ಈಜು ಹೊಡೆದಿದ್ದೀನಿ, ಮಣ್ಣಲ್ಲಿ ಆಟ ಆಡಿದ್ದೀನಿ. ನನ್ನ ಇಮ್ಯುನಿಟಿ is better than ಅಮೆರಿಕದಲ್ಲಿ ಹುಟ್ಟಿರೋ ಹುಡುಗ ಮಿನರಲ್ ವಾಟರ್ ಕುಡ್ಕೊಂಡು ನೆಲಕ್ಕೆ ಬಿಡದಿರ ಸಾಕ್ತಾರಲ್ಲ ಅಂತ ಮಕ್ಕಳಿಗೆ ಕಂಪೇರ್ ಮಾಡಿದ್ರೆ ನಮಗೆ ಇಮ್ಯುನಿಟಿ ಬದುಕೋ ಚಾನ್ಸಸ್ ಜಾಸ್ತಿ. ಯಾಕಂದ್ರೆ ನಾನು ಆಲ್ರೆಡಿ ಎಕ್ಸ್ಪೋಸ್. ಈ ವೈರಸ್ ನಿಮ್ಗೆ ಇನ್ನೊಂದು ಹೇಳ್ತೀನಿ, ಇದು ಇವತ್ತು ನಿನ್ನೆ ವೈರಸ್ ಅಲ್ಲ, ಚೈನಾದಿಂದ ಜುಯಿ ಅಂತ ಹಾರ್ಕೊಂಡ್ ಬಂದಿಲ್ಲ. ನಾನು MBBS ಹೋದಾಗ 1975ರಲ್ಲಿ ನಾನು ಬುಕ್ನಲ್ಲಿರೋ ಕೊರೋನಾ ವೈರಸ್ಸು ಮಾಧ್ಯಮದವ್ರಿಗೆ ತಂದು ತೋರಿಸಿದ್ದೀನಿ. ಹಾಗೆಲ್ಲ ಅದೇನು ಮಾಡ್ತಿತ್ತು, ಏನ್ ಮಾಡ್ತಿತ್ತು ಅಂದ್ರೆ ನೆಗಡಿ ಕೆಮ್ಮು ಬರೋದು, ಅಪ್ಪರ್ ರೆಸ್ಪಿರೇಟರಿ ವೈರಸ್. ಅದಕ್ಕೆ ಇದನ್ನು ಗೊಣ್ಣೆ ಸುಡ್ಸೋ ವೈರಸ್. ನಾನು ಮಾಧ್ಯಮದಲ್ಲಿ ಒಂದ್ಸಾರಿ ಎಷ್ಟು ಬೋಲ್ಡ್ ಆಗಿ ಹೇಳಿದ್ನಂದ್ರೆ, ಆ ಹೆಣ್ಮಗಳು ಇದೊಂದು ಮರಣ ಮೃದಂಗವನ್ನು ಬಾರಿಸುವ ವೈರಸ್ ಅಂದಾಗ, ಅಮ್ಮ ನೀನ್ ಮೆಡಿಕಲ್ ಕಾಲೇಜ್ಗೆ ಹೋಗಿಲ್ಲ, ನಾನು ಪ್ರೊಫೆಸರ್ ಇದ್ದೀನಿ, ನೋಡಮ್ಮ ಈ ವೈರಸ್ಸು ಇದು ಗೊಣ್ಣೆ ಸುಡ್ಸ ಅಂದ್ರೆ ಅಪ್ಪರ್ ರೆಸ್ಪಿರೇಟರಿ. ಬಟ್ ನಿಮ್ಗೆ ಆಶ್ಚರ್ಯ ಆಗುತ್ತೆ, ಅಂಥದ್ದು ಯಾಕೆ ಜನ ಬಂತು ಅಂದ್ರೆ ಅದು ನಮ್ಮ ವಿಜ್ಞಾನದಲ್ಲಿ ಎಕ್ಸ್ಪ್ಲನೇಷನ್ ಇದೆ. Once in 35 years pandemic ಕಾಯಿಲೆ ಅಂತೀವಿ ನಾವು. ನೋಡಿ ನಮ್ಮ ಪದಗಳು ಇವು. ಎಂಡೆಮಿಕ್ ಅಂದ್ರೆ ಆ ಊರ್ನಾಗೆ ಇರುತ್ತೆ ಕಾಯಿಲೆ. ನೀವು ಕೂರ್ಗ್ ಹೋದ್ರೆ ಪ್ರತಿಯೊಬ್ಬರಿಗೂ ಥೈರಾಯ್ಡ್ ಇರುತ್ತೆ, ಅದನ್ನ ಎಂಡೆಮಿಕ್ ಕಾಯಿಲೆ ಅಂತೀವಿ. ಸ್ಪೊರಾಡಿಕ್ ಕಾಯಿಲೆ, ಇದಕ್ಕಿದ್ದಂಗೆ ರಾಜಾಜಿನಗರದಲ್ಲಿ ಒಂದಷ್ಟು ಜನಕ್ಕೆ ಜಾಂಡೀಸ್ ಬಂದ್ಬಿಡುತ್ತೆ, ಅದು ಸ್ಪೊರಾಡಿಕ್ ಅಂತೀವಿ. ನೀವು ಘಾಟಿ ಜಾತ್ರೆಗೆ ಹೋದ್ರೆ ಒಂದಿನ ಎಲ್ರಿಗೂ ಕಾಲರ ಬರುತ್ತೆ, ಅದಕ್ಕೆ ನಾವು ಯಾವಾಗಲೂ ಎಪಿಡೆಮಿಕ್ ಡಿಸೀಸ್ ಅಂತೀವಿ. ಈ ಪ್ಯಾಂಡೆಮಿಕ್ ಕಾಯಿಲೆ ಅಂದರೆ ಒಂದು ಕಡೆ ಶುರುವಾಗಿ ಇಡೀ ಪ್ರಪಂಚಕ್ಕೆ ಹರಡುವಂತ ಕಾಯಿಲೆ, ಒನ್ಸ್ ಇನ್ 30 ಇಯರ್ಸ್ದಾಗೆ ಇದು ಬರೋದು. ಕೊನೆ ಪ್ಯಾಂಡಮಿಕ್ ಬಂದಿದ್ದು ಇನ್ಫ್ಲೂಯೆನ್ಸಾ ಕಾಯಿಲೆ ಫಸ್ಟ್ ವರ್ಲ್ಡ್ ವಾರ್ ಸಮಯದಲ್ಲಿ ಅರ್ಧ ಯುರೋಪ್ನೇ ಮಲಗಿಸ್ಬಿಟ್ಟಿತ್ತು. ಇವತ್ತು ಬಂದ ಈ ಪ್ಯಾಂಡಮಿಕ್ ಕಾಯಿಲೆಯಿಂದ ಅನ್ಫಾರ್ಚುನೇಟ್ಲಿ ಜನ ಜಾಸ್ತಿ ಸತ್ತರು. ಸಾಯ್ಲಿಕ್ಕೆ ವೈರಸ್ ಒಂದು ನೆಪ ಮಾತ್ರ, ಅವ್ಯವಸ್ಥೆಯ ಆಗರ, ಸರ್ಕಾರದ ನಿರ್ಲಕ್ಷ್ಯ, ಅಧಿಕಾರಿಗಳ ದುರ್ನಡತೆ, ದುರ್ಲಾಭ, ಎಲ್ಲ ವೈರಸಸ್ನಲ್ಲಿ ತಗಡೊಡೆದು ಲಕ್ಷ್ಯ ಮಾಡ್ಕೊಂಡ್ರು, ಗಳ ಹೊಡೆದು ಲಕ್ಷ್ಯ ಮಾಡ್ಕೊಂಡ್ರು. ಇಂಥವರಿಂದ ಹೆಚ್ಚು ಜನ ಆಂಬುಲೆನ್ಸ್ ಕೊಂಡ್ಕೊತೀವಿ ಅಂತ ಹೇಳಿ ಕೊಂಡ್ಕೊಳ್ಳಿಲ್ಲ. ಈ ವೆಂಟಿಲೇಟರ್ನೆಲ್ಲ ತಗೊಂಡು ದುಡ್ಡು ಮಾಡ್ಕೊಂಡು ಗೋಡನ್ಗೆ ಹಾಕಿದ್ರು, ಅದನ್ನ ಆಪರೇಟ್ ಮಾಡೋಕ್ಕೆ ಹುಡುಗರಿರ್ಲಿಲ್ಲ. ಇಂಥದ್ರಿಂದ ತಿಳ್ಕೊಂಬಿಡಿ ದಯವಿಟ್ಟು. ನಾನು ಒಬ್ಬ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇರೋ ಮನುಷ್ಯ, ನಾನು ಇರೋದನ್ನ ಇದ್ದಂಗೆ ಹೇಳ್ತೀನಿ. ಈ ಸಾವು ನೋವುಗಳಿಗೆ ಡಿಬೇಟಿಗೆ ಕೂತ್ಕೊಳ್ಳಿ ಯಾರಾದರೂ ಸರ್ಕಾರದವರು, ನಾನು ಆರ್ಗ್ಯೂ ಮಾಡ್ತೀನಿ. ನೀವು ಮಾಡಿದ ತಪ್ಪಿನಿಂದ ಎಷ್ಟು ಜನ ಸತ್ರು, ವೈರಸ್ನಿಂದ ಎಷ್ಟು ಜನ ಸತ್ರು ಅಂತ ಹೇಳ್ತೀನಿ ನಾನು. ಅದರಿಂದ ಜನಗಳಿಗೆ ಒಂದು ಅರಿವು ಮೂಡಲಿ ಅನ್ನೋದಕ್ಕೆ ನಾನು ತಪ್ಪು ತಪ್ಪು ಮಾಹಿತಿ ಕೊಡೋದಿಲ್ಲ. ನಾನು ವಿಜ್ಞಾನಿ, ನಿಮಗೆ ಕರೆಕ್ಟ್ ಮಾಹಿತಿ ಕೊಡ್ತೀನಿ. ಈ ಕೋವಿಡ್ ಬಗ್ಗೆ ಬಂದು ಹೊರಟೋಯ್ತು, ಮತ್ತೆ ಈ ರೀತಿಯ ಕೋವಿಡ್ ಬರಬೇಕು ಅಂದರೆ ಅಥವಾ ಇನ್ನೊಂದು ವೈರಲ್ ಡಿಸೀಸ್ ಇನ್ನು 30 ವರ್ಷ ಇರುತ್ತೆ. ಆಗಿಂದಾಗಿ ಅಯ್ಯೋ ತಿರುಗಿ ಕೋವಿಡ್ ಬಂತಂತೆ ಬರ್ತದೆ ಹೋಗುತ್ತೆ. ಇದನ್ನ ನಾವು ಇವಾಗ ಪ್ಯಾಂಡೆಮಿಕ್ ಅನ್ನಲ್ಲ, ಎಂಡೆಮಿಕ್ ಅಂತೀವಿ. ಎಲ್ಲೋ ಒಂದ್ ಕಡೆ ಮೈಸೂರಿನಾಗ ಒಂದಷ್ಟು ಜನ ಕೋವಿಡ್ ಬಂದ್ಬಿಡ್ತು ಅಂದ್ರೆ ಆ ಜಾಗದಾಗ ಬಂದಿದೆ ಅಷ್ಟೇ, ಅಲ್ಲಿಂದ ಇಡೀ ಕರ್ನಾಟಕಕ್ಕೆ ಹರಡೋದಿಲ್ಲ. ಅದರಿಂದ ಕೊನೆಯದಾಗಿ ಒಂದು ಮಾತು, ಕೊರೋನಾದಿಂದ ಉಳ್ಕೊಂಡವ್ರಿಗೆ ಕೆಲವು ಕಾಯಿಲೆಗಳು ಬರ್ತವೆ, ಅದನ್ನು ನೀವು ತೋರಿಸ್ಕೊಂಡು ಗುಣಪಡಿಸ್ಕೋಬಹುದು. ವ್ಯಾಕ್ಸಿನ್ನಿಂದ ದಯವಿಟ್ಟು ತಿಳ್ಕೊಳ್ಳಿ, ಹಾಕ್ಸ್ಕೊಂಡಿರೋರು you are very safe, ಮತ್ತೆ ಅದರಿಂದ ನಿಮಗೆ ಬ್ಲಡ್ ಕ್ಲಾಟ್ ಆಗಲ್ಲ. ಇದು ನಾನು ಹಾಕ್ಕೊಂಡು ನಿಮ್ಮ ಮುಂದೆ ಮಾತಾಡ್ತಿದ್ದೀನಿ. Thank you.